Hi friends, welcome back to my YouTube channel. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಹಾಗೆ ಪ್ರತಿಯೊಬ್ಬರಿಗೂ, ನನ್ನ ಯೂಟ್ಯೂಬ್ ಫ್ಯಾಮಿಲಿ ಪ್ರತಿಯೊಬ್ಬರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿಯೊಬ್ಬರು ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಪೋರ್ಟ್ ಮಾಡಿ, ಪೂರ್ತಿ ನೋಡಿ, ಸ್ಕಿಪ್ ಮಾಡಿ ನೋಡಬೇಡಿ, ಹಾಗೆ ನೋಡಿ, ಸಪೋರ್ಟ್ ಆಗುತ್ತೆ. ಬನ್ನಿ, ಇವತ್ತಿನ ಏನು ಮಾಡ್ತಾಯಿದ್ದೀನಂತ ನೀವೇ ನೋಡಿ. ಇವತ್ತು ಶಿವರಾತ್ರಿಗೆ ಉಪವಾಸ ಇರೋರಿಗೆ ಇದು ಶಬುದಾನಿ ಖಿಚಡಿ ಮಾಡ್ತಾಯಿದ್ದೀನಿ ನೋಡಿ. ನಾನು ಯಾವ ರೀತಿ ಮಾಡ್ತೀನಂತ ನಿಮಗೆ ನಾನು ಯಾವಾಗಲೂ ಶೇರ್ ಮಾಡಿಲ್ಲ, ಈ ವರ್ಷ ಶೇರ್ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡಿದ್ದೀನಿ ಅಂದರೆ, 4 ಅವರ್ ಮುಂಚೆ ನೆನೆಸಿಟ್ಟಿದ್ದೀನಿ. ಅಂದರೆ ನೀರಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ಬಟ್ಟೆಯಲ್ಲಿ ಈ ಥರ ಕಟ್ಟಿ, ಅಂದರೆ ಒಂದು ಸ್ವಲ್ಪ ಬಟ್ಟೆ ಒದ್ದೆ ಒದ್ದೆ ಮಾಡಿಬಿಟ್ಟು ಈ ಥರ ಕಟ್ಟಿ 4 ಅವರ್ ಮುಂಚೆ ನೆನೆಸಿಟ್ಟಿದ್ದೀನಿ. ಇವಾಗ ನೋಡಿ ಯಾವ ರೀತಿಯಾಗಿದೆ ಅಂತ ನೀವೇ ನೋಡ್ಬೋದು. ಅಷ್ಟು ಮೆತ್ತಗೂ ಆಗಿಲ್ಲ, ಅಷ್ಟು ಗಟ್ಟಿನೂ ಇಲ್ಲ, ಮೀಡಿಯಮ್ ಕರೆಕ್ಟಾಗಿದ್ದಾವೆ ಫ್ರೆಂಡ್ಸ್. ಈ ಥರ ಎಲ್ಲ ಏನು ಗಟ್ಟಿ ಗಟ್ಟಿ ಉಂಡೆ ಇರುತ್ತಲ್ಲ, ಅದೆಲ್ಲ ಚೆನ್ನಾಗಿ ಮಾಡಬೇಕು. ಈ ಕಡೆ ನಾನು ಶೇಂಗಾ ಬೀಜ ಹುರಿತಾ ಇದ್ದೀನಿ. ಏನಕ್ಕಂದರೆ ಶೇಂಗಾ ಬೀಜ ನಾನು ಪುಡಿ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್, ಸೂಪರಾಗಿರುತ್ತೆ ಕಿಚಡಿಯಲ್ಲಿ, ಅಂದರೆ ಟೇಸ್ಟ್ ಕೊಡುತ್ತೆ ಫ್ರೆಂಡ್ಸ್ ಕಿಚಡಿಯಲ್ಲಿ. ಈ ಥರ ಹುರಿದ್ಬಿಟ್ಟು ಪುಡಿ ಮಾಡಿ ನಾನು ಶೇರ್ ಮಾಡ್ತೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ನೀವು ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ, ಗೊತ್ತಾಗುತ್ತೆ ನಿಮಗೆ. ಇವಾಗ ಎಷ್ಟು ಬೆಂದಿದೆ ಅಂತ, ಅಂದರೆ ಎಷ್ಟು ಗಟ್ಟಿ ಇದೆ, ಎಷ್ಟು ಮೆತ್ತಗಿದೆ ಅಂತ ನಿಮ್ಮ ಎದುರುಗಡೆನೇ ನಾನು ತೋರಿಸ್ತಾ ಇದ್ದೀನಿ ನೋಡಿ ಒಂದೊಂದಾಗಿ. ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗುತ್ತೆ. ಜಾಸ್ತಿ ಏಜ್ ಆದವ್ರು ಇದ್ದರೆ, ಅಂದರೆ ಹಲ್ಲು ಇಲ್ದವರು ಆ ಥರ ಇದ್ದರೆ ಇನ್ನೊಂದು ಸ್ವಲ್ಪ ಮೆತ್ತಗೆ ಆಗಿ ಸ್ವಲ್ಪ ನೀರು ಬಟ್ಟೆಗೆ ಜಾಸ್ತಿ ಒಂದು ಸ್ವಲ್ಪ ನೀರು ಬಿಟ್ಕೊಂಡು ಈ ಥರ ಕಟ್ಟಿಟ್ಟಿದ್ರೂ ಸೂಪರಾಗಿ ಮೆತ್ತಗೆ ಚೆನ್ನಾಗಾಗುತ್ತೆ. ಇವಾಗ ಒಂದು ಸೈಡು ಆಲ್ರೆಡಿ ನಿಮ್ಮ ಎದುರುಗಡೆನೇ ನೋಡಿ ಶೇಂಗಾ ಬೀಜ ಈ ಥರ ಹುರಿತಾ ಇದ್ದೀನಿ ಸೂಪರಾಗಿ. ನಾನು ಯಾವಾಗ ವಿಡಿಯೋ ಮಾಡಿದ್ದೀನಿ ಅಂದರೆ ಶಿವರಾತ್ರಿ ಉಪವಾಸ ದಿನ ನಾನು 9 ಗಂಟೆಗೆ ಮಾಡಿರೋ ವಿಡಿಯೋ ಇದು. ನನಗೆ ಎಡಿಟ್ ಮಾಡಿ ಮಾರ್ನಿಂಗು ಅಪ್ಲೋಡ್ ಮಾಡಲಿಕ್ಕಾಗಿಲ್ಲ, ಹಾಗಾಗಿ ಈ ಟೈಮಲ್ಲಿ ನೈಟ್ ಟೈಮಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನು ಅನ್ಕೋಬೇಡಿ ಫ್ರೆಂಡ್ಸ್, ಹಬ್ಬದಲ್ಲಿ ಸ್ವಲ್ಪ ಬ್ಯುಸಿ ಇದ್ನಲ್ಲ, ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕಾಗಿಲ್ಲ. ಯಾರೆಲ್ಲ ಕಿಚಡಿ ಬೇರೆ ಥರ ಮಾಡ್ತೀರಾ, ಯಾವ ಥರ ಮಾಡ್ತೀರಾ ನೀವು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಇವಾಗ ಒಂದು ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆಗಿದೆ ನೋಡಿ ಫ್ರೆಂಡ್ಸ್ ಶೇಂಗಾ ಬೀಜದ್ದು. ಇವಾಗ ಏನು ಮಾಡಬೇಕು ನಾವು, ಸಣ್ಣ ಉರಿ ಇಟ್ಕೋಬೇಕು. ಸಣ್ಣ ಉರಿ ಇಟ್ಕೊಂಡು ಈ ಥರ ಹುರಿಬೇಕು. ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಫುಲ್ ಉರಿ ಇಟ್ಕೊಂಡು ಹುರಿದ್ರೆ, ಸ್ವಲ್ಪ ಲಾಸ್ಟಲ್ಲಿ ಸಣ್ಣ ಉರಿ ಇಟ್ಕೊಂಡು ಹುರಿದ್ರೂ ನಡೆಯುತ್ತೆ. ಮತ್ತು ಒಂದು ಸೈಡು ಈಚೆ ಕಡೆ ಹಾಲು ಇಟ್ಟಿದ್ದೀನಿ, ಹಾಲು ಕೂಡ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಒಂದೆರಡು ಹಾಲು ಸಾಕು, ಅದರಲ್ಲಿ ಕೂಡ ಒಂದು ಸ್ವಲ್ಪ ಹೆಚ್ಚಿಗೆ ಆಗ್ಬೋದು. ನಾನು ಯಾವ ರೀತಿ ನೀವು ನೋಡಿಲ್ಲ ಅಂತ ಕಾಣಿಸುತ್ತೆ, ನಾನು ಯಾವ ರೀತಿ ಮಾಡ್ತೀನಿ ಅಂತ ಪೂರ್ತಿ ನೋಡಿ ಅರ್ಥ ಆಗುತ್ತೆ. ಇವಾಗ ಶೇಂಗಾ ಬೀಜ ಇವಾಗ ಕರೆಕ್ಟಾಗಿ ಹುರಿಯೋದಾಯಿತು. ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಹೀಗೆ ಬಿಟ್ಟುಬಿಡ್ತೀನಿ. ಅದು ಸಿಪ್ಪೆ ಎಲ್ಲ ನೋಡಿ ಸ್ವಲ್ಪ ಒಂದೆರಡು ನಿಮಿಷ ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೀನಿ. ಈ ಥರ ಸಿಪ್ಪೆ ಹೋಗಬೇಕು ಫ್ರೆಂಡ್ಸ್ ಮೇಲಿಂದು.
ಚೆನ್ನಾಗಿ ಕ್ಲೀನ್ ಮಾಡಿ ನಾವು ಪುಡಿ ಮಾಡ್ಕೋಬೇಕು. ಈ ಕಡೆ ಹಾಲು ಕೂಡ ಕುದೀತಾ ಇದೆ. ಒಂದು ಸ್ವಲ್ಪ ನೋಡ್ತೀನಿ ಸ್ಪೂನಿಂದ, ಕುದ್ದಿದೆ ಅಂತ ಅನ್ನಿಸ್ತಾ ಇದೆ ನನಗೂ ಕೂಡ, ಕುದ್ದಿದೆ. ಇವಾಗ ನೋಡಿ, ನಾನು ಹೇಳಿದ್ನಲ್ಲ ಶೇಂಗಾ ಬೀಜ ಈ ಥರ ಪುಡಿ ಮಾಡ್ಕೋಬೇಕಂತ. ಇದಕ್ಕೆ ಏನೇನು ಬೇಕು ಅಂತ ನೀವೇ ನೋಡಿ. ಹಸಿ ಮೆಣಸಿನ್ಕಾಯಿ ಅಷ್ಟೇನು ಖಾರ ಇಲ್ಲ ಫ್ರೆಂಡ್ಸು, ಮೀಡಿಯಮ್ ಇದ್ದಾವೆ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ, ಕರಿಬೇವು ಇದ್ರೂ ಚೆನ್ನಾಗಿತ್ತು, ಆದರೆ ಕರಿಬೇವು ಫ್ರೆಶ್ ಆಗಿಲ್ಲ ಫ್ರೆಂಡ್ಸ್. ಮಾರ್ಕೆಟ್ಗೆ ಹೋಗೋದಿದೆ ನೈಟು, ಹಾಗಾಗಿ ಫ್ರೆಶ್ ಆಗಿಲ್ಲ. ಇವಾಗ ಪುಡಿ ನೋಡಿ ಫ್ರೆಂಡ್ಸ್, ಎಷ್ಟು ಬೇಕು ಅಂತ ನೀವೇ ನೋಡಿ. ಇಷ್ಟೆಲ್ಲ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟೆಲ್ಲ ಅಂದರೆ ಇನ್ನು ಜಾಸ್ತಿ ಆ್ಯಡ್ ಮಾಡಿದ್ರೂ ಸೂಪರಾಗಿರುತ್ತೆ ನೋಡಿ. ಇಷ್ಟು ಕಾಣಿಸ್ತಾ ಇದೆಯಲ್ಲ, ಇಷ್ಟು ಎಲ್ಲ ಆ್ಯಡ್ ಮಾಡ್ತೀನಿ. ಪೂರ್ತಿ ಸಣ್ಣದಾಗಿ ತರಿ ತರಿಯಾಗಿ ಇರಬೇಕು ಫ್ರೆಂಡ್ಸ್, ಪೂರ್ತಿ ಸಣ್ಣದಾಗಿ ರುಬ್ಬಬೇಡಿ, ಅಂದರೆ ಮಿಕ್ಸಿಯಲ್ಲಿ ಪುಡಿ ಮಾಡ್ಕೋಬೇಡಿ. ಈ ಇನ್ನೊಂದು ಸ್ವಲ್ಪ ತರಿ ತರಿಯಾಗಿ ಇದ್ರೂ ನಡೆಯುತ್ತೆ. ಆದರೆ ಸ್ವಲ್ಪ ಮಗಳು ಇಷ್ಟಪಡ್ತಾಳೆ, ಶೇಂಗಾ ಬೀಜ ಬಾಯಲ್ಲಿ ಬಂದರೆ ಅವರು ಊಟ ಮಾಡಲ್ಲ ಅವಳು. ಹಾಗಾಗಿ ನಾನು ಸ್ವಲ್ಪ ಸಣ್ಣದಾಗಿ ಈ ಥರ ರುಬ್ಬಿದ್ದೀನಿ. ಇವಾಗ ಮುಂದೆ ಯಾವ ರೀತಿ ಏನು ಮಾಡ್ತೀನಂತ ನೀವೇ ನೋಡೋಣ ಬನ್ನಿ. ಇವಾಗ ಮುಚ್ಚಿಟ್ಬಿಡ್ತೀನಿ ಒಂದು ಸೈಡಿಗೆ. ಇವಾಗ ಇವು ಏನು ಕೊತ್ತಂಬರಿ ಮತ್ತು ಹಸಿಮೆಣಸಿನಕಾಯಿ ಏನು ಕಟ್ ಮಾಡಿದ್ದೀನಲ್ಲ ಸೈಡಿಗೆ ಇಟ್ಬಿಟ್ಟು ಇವಾಗ ಬನ್ನಿ ಯಾವ ರೀತಿ ನಾನು ಇವೆಲ್ಲ ಹುರಿಯೋವರೆಗೂ ನಾನು ಏನು ಮಾಡಿದ್ದೀನಿ ಅಂತ ಇನ್ನೊಂದು ಸರ್ಪ್ರೈಸ್ ಫ್ರೆಂಡ್ಸ್. ಇದೊಂದು ಈ ಥರ ಮತ್ತೆ ಗಟ್ಟಿ ಆಗಿಬಿಡುತ್ತಂತ ಈ ಥರ ಬಟ್ಟೆ ಹಸಿ ಮಾಡಿಬಿಟ್ಟು ಈ ಥರ ಕಟ್ಟಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ಏನಕ್ಕಂದರೆ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಮತ್ತು ಶೇಂಗಾ ಬೀಜ ಎಲ್ಲ ಪುಡಿ ಮಾಡೋಷ್ಟರಲ್ಲಿ ಸುಮ್ಮನೆ ಗಟ್ಟಿ ಆಗಿಬಿಡುತ್ತಲ್ಲ, ಹಾಗಾಗಿ ಏನು ಮಾಡಿದ್ದೀನಿ, ಒಂದು ಸ್ವಲ್ಪ ಅದೇ ಬಟ್ಟೆ ಒದ್ದೆ ಮಾಡಿಬಿಟ್ಟು ಈ ಥರ ಮೇಲೆ ಮುಚ್ಚಳ ಮುಚ್ಚಿಟ್ಬಿಟ್ಟಿದ್ದೀನಿ. ಏನಕ್ಕಂದರೆ ಅದು ಇವಾಗ ಮೆತ್ತಗೆ ಏನು ಇತ್ತಲ್ಲ ಫ್ರೆಂಡ್ಸ್, ಮೊದಲು ನಾನು ತೆಗೆದಾಗ ಇದೆಲ್ಲ ಕಟ್ ಮಾಡೋಷ್ಟರಲ್ಲಿ ಮತ್ತೆ ಗಟ್ಟಿ ಗಟ್ಟಿ ಆದರೆ ಮತ್ತೆ ಪ್ರಾಬ್ಲಮ್ ಫ್ರೆಂಡ್ಸ್, ಚೆನ್ನಾಗಾಗಲ್ಲ. ಹಾಗಾಗಿ ಮತ್ತೊಂದು ಸ್ವಲ್ಪ ಬಟ್ಟೆ ಒದ್ದೆ ಮಾಡಿ ಈ ಥರ ಮೇಲೆ ಒಂದು ಪ್ಲೇಟಲ್ಲಿ ಮುಚ್ಚಳ ಮುಚ್ಚಿ ಇಟ್ಬಿಟ್ಟಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ ಫ್ರೆಂಡ್ಸ್, ನಾನು ಈ ಥರ ಮಾಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ, ಟೇಸ್ಟ್ ಕೇಳಲೇಬೇಡಿ, ಅಷ್ಟು ಸೂಪರಾಗಿರುತ್ತೆ. ಆದರೆ ಒಬ್ಬೊಬ್ಬರು ಒಂಥರ ನೀರಲ್ಲಿ ನೆನೆ ಹಾಕಿ ಮಾಡ್ತಾರೆ, ಆದರೆ ಆ ಥರ ಚೆನ್ನಾಗಾಗಲ್ಲ ಫ್ರೆಂಡ್ಸ್. ಕಿಚಡಿ ಅಂದರೆ ಪೂರ್ತಿ ಉಂಡೆ ಉಂಡೆ ಆಗಿಬಿಡುತ್ತೆ. ಈ ಥರ ಉದುರು ಉದುರು ಚೆನ್ನಾಗಿ ಸೂಪರಾಗಿತ್ತೆ ಫ್ರೆಂಡ್ಸ್. ನಿಮ್ಮ ಎದುರುಗಡೆ ನೋಡಿ, ನಾನು ಈ ಥರ ಮುಟ್ಟಿ ನೋಡ್ತಾ ಇದ್ದೀನಿ, ಕರೆಕ್ಟಾಗಿ ಮೆತ್ತಗಾಗ್ಬಿಟ್ಟಿತ್ತೆ, ಅಷ್ಟು ಗಟ್ಟಿನೂ ಇಲ್ಲ ನೋಡಿ ನಿಮ್ಮ ಎದುರುಗಡೆ ನೋಡಿ. ಇವಾಗ ಟೆಂಪಲ್ಗೆಲ್ಲ ಹೋಗಿ ಬಂದಿದ್ದೀನಿ ಫ್ರೆಂಡ್ಸ್. ಇವತ್ತು ಉಪವಾಸ ಎಲ್ಲ, ನಾನು ಮತ್ತು ನನ್ನ ಮಗಳು ಇಬ್ಬರು ಉಪವಾಸ ಇದ್ದೀವಿ. ಹಾಗಾಗಿ ಇಬ್ಬರಿಗೂ ಆಗುತ್ತೆ ಅಂದ್ಬಿಟ್ಟು ಒಂದು ಪಾವು ಕೆಜಿ ಮೇಲೆ ಒಂದು ಸ್ವಲ್ಪ ತೊಗೊಂಡಿದ್ದೀವಿ. ನೆನೆ ಹಾಕಿ ಒಂದು 4 ಅವರ್ ಆಯಿತು ಫ್ರೆಂಡ್ಸ್. ಇವಾಗ ಈ ಥರ ಆಗಿದೆ. ಬನ್ನಿ ಇವಾಗ ನಾನು ಯಾವ ರೀತಿ ಮಾಡ್ತೀನಂತ ಇವೆಲ್ಲ ಸೈಡಿಗೆ ಇಟ್ಟುಬಿಡೋಣ. ಇವಾಗ ನಾನು ಯಾವ ರೀತಿ ಮಾಡ್ತೀನಿ ಅಂತ ನೀವೇ ನೋಡಿ. ಬನ್ನಿ, ಒಂದು ಕಡಾಯಲ್ಲಿ ಇವಾಗ ಸ್ವಲ್ಪ ಎಣ್ಣೆ ಆ್ಯಡ್ ಮಾಡ್ತೀನಿ. ಸ್ವಲ್ಪ ಕಡಾಯಿಗೆ ಗರಂ ಆಗಬೇಕು ಫ್ರೆಂಡ್ಸ್. ಇವಾಗ ಇನ್ನೂ ಸ್ವಲ್ಪ ಸಣ್ಣ ಉರಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಲು ಇವಾಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಈಚ ಕಡೆ ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಫ್ರೈ ಆಗೋಷ್ಟರಲ್ಲಿ ಮೇಲೆ ಸಿಪ್ಪೆ ಎಲ್ಲ ತೆಗೆದ್ಬಿಡ್ತೀನಿ. ಆಲ್ರೆಡಿ ಬೆಂದಿದೆ ಫ್ರೆಂಡ್ಸ್, ಸಣ್ಣ ಉರಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂಥರ ಅದರ ಗಟ್ಟಿ ಗಟ್ಟಿ ಇದ್ದರೆ ಚೆನ್ನಾಗಿ ಅನಿಸಲ್ಲ ಫ್ರೆಂಡ್ಸ್, ಅದಕ್ಕಾಗಿ ನಾನು ಸ್ವಲ್ಪ ಸಣ್ಣ ಉರಿಯಲ್ಲಿ ಇಟ್ಕೊಂಡಿದ್ದೀನಿ. ಈ ಥರ ಈಗ ಈ ಕಡೆ ಸೈಡ್ಗೆ ಕಡಾಯಿಯಲ್ಲಿ ಎಣ್ಣೆ, ಸ್ವಲ್ಪ ಸ್ವಲ್ಪ ಜೀರಿಗೆ, ಜಾಸ್ತಿನೂ ಬೇಡ ಫ್ರೆಂಡ್ಸ್, ಸ್ವಲ್ಪ ಸ್ವಲ್ಪ ಜೀರಿಗೆ, ಜಾಸ್ತಿ ಆದ್ರೂ ಅಷ್ಟು ಚೆನ್ನಾಗಿ ಅನಿಸಲ್ಲ. ಇವಾಗ ಚಿಟಪಟ ಅಂತ ಸೌಂಡ್ ಬಂದಾದಮೇಲೆ ಹಸಿ ಮೆಣಸಿನ್ಕಾಯಿ ಏನು ಕಟ್ ಮಾಡಿದ್ದೀನಲ್ಲ ಅದೇ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಅಷ್ಟೇನು ಕಡಕ್ಕಿಲ್ಲ ಫ್ರೆಂಡ್ಸ್, ಖಾರ ಏನಿಲ್ಲ, ನಾರ್ಮಲ್ 50-50 ಇದೆ. ಹಾಗಾಗಿ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಒಂದು 7ರಿಂದ 8 ಹಸಿ ಮೆಣಸಿನ್ಕಾಯಿ ಈ ಥರ ಕಟ್ ಮಾಡಿ ಈ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಒಂದು ಮಿನಿಮಮ್ಮು ಸಣ್ಣ ಉರಿ ಇಟ್ಕೊಂಡು ಒಂದು 5 ಇಲ್ಲ 5-6 ನಿಮಿಷ ಆದರೂ ಈ ಥರ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬ ಒಂದು ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು ಈ ಥರ ಫ್ರೈ ಮಾಡ್ಕೊಳ್ಳಿ. ಸಣ್ಣ ಅಂದರೆ ಅಷ್ಟೊಂದು ಸಣ್ಣದು ಬೇಡ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ನಾನು ಏನು ಕಟ್ ಮಾಡಿದ್ದೀನಿ ಅಂತ ನೀವು ನೋಡಿದಿರ. ಮತ್ತು ಇದ್ರ ಜೊತೆ ಒಂದು ಸ್ವಲ್ಪ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕೊತ್ತಂಬರಿ ಜಾಸ್ತಿ ಆ್ಯಡ್ ಮಾಡಿದ್ರೂ ನಡೆಯುತ್ತೆ ಫ್ರೆಂಡ್ಸ್. ಇವಾಗ ಕೆಲವೊಬ್ಬರು ಉಪವಾಸಕ್ಕೆ ಕೊತ್ತಂಬರಿ ಕರಿಬೇವು ಆ್ಯಡ್ ಮಾಡಲ್ಲ, ಆದರೆ ನಾನು ಪ್ರತಿ ವರ್ಷ ಇದೇ ಥರ ಮಾಡೋದು ಫ್ರೆಂಡ್ಸ್. ತುಂಬ ಜನ ಮಾಡಲ್ಲ, ಆದರೆ ಕೊತ್ತಂಬರಿಗೆ ಏನಾಗಲ್ಲ ಫ್ರೆಂಡ್ಸ್. ಕೊತ್ತಂಬರಿ ಮತ್ತು ಶೇಂಗಾ ಬೀಜ ನಡೆಯುತ್ತೆ ಶಿವರಾತ್ರಿಗೆ. ಇವಾಗ ಏನು ಕಟ್ ಮಾಡಿಟ್ಟಿದ್ದೀನಲ್ಲ ಕೊತ್ತಂಬರಿ, ಇದೇ ಟೈಮಲ್ಲಿ ಇವಾಗ ಸ್ವಲ್ಪ 50-50 ಸ್ವಲ್ಪ ಬೇಯಿಂದಿದೆಯಲ್ವಾ, ಅಂದರೆ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಫ್ರೈ ಮಾಡಿದ್ದೀನಲ್ಲ. ಇವಾಗ ಅದು ಆದಮೇಲೆ ಕೊತ್ತಂಬರಿ ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಫ್ರೈ ಮಾಡಬೇಕು ನೋಡಿ, ಯಾವ ರೀತಿ ಅಂತ ನೀವೇ ನೋಡಿ. ಇವಾಗ ಸ್ವಲ್ಪ ಸ್ವಲ್ಪ ರುಚಿಗೆ ತಕ್ಕಷ್ಟು ಇದೇ ಟೈಮಲ್ಲಿ ಸಾಲ್ಟ್ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಸಾಲ್ಟ್ ಇದೇ ಟೈಮಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಟೇಸ್ಟಲ್ಲಿ ಕೂಡ ಸ್ವಲ್ಪ ಚೇಂಜಸ್ ಇರುತ್ತೆ. ನಾವು ಸಾಬುದಾನ ಏನು ಇಟ್ಟು ಈ ಥರ ಫ್ರೈ ಮಾಡ್ಕೊಂಡಾದಮೇಲೆ ಏನು ಆ್ಯಡ್ ಮಾಡ್ಕೊತೀವಲ್ಲ ಆ ಟೈಮಲ್ಲಿ ನಾವು ಸಾಲ್ಟ್ ಆ್ಯಡ್ ಮಾಡ್ಕೊಬಾರ್ದು ಫ್ರೆಂಡ್ಸ್. ಅದು ಏನಾಗುತ್ತೆ ಅಂದರೆ ಅಂಟ್ಕೊಳ್ಳುತ್ತೆ ಸಾಬುದಾನಗೆ. ಹಾಗಾಗಿ ನಾನು ಒಗ್ಗರಣೆಯಲ್ಲೇ ಆ್ಯಡ್ ಮಾಡಿದ್ದೀನಿ. ಇವಾಗ ಫ್ರೈ ಆಯಿತು ಫ್ರೆಂಡ್ಸ್. ಇವಾಗ ಏನು ನೆನೆಸಿಟ್ಟಿದ್ದೀನಲ್ಲ ಸಾಬುದಾನ, ಇವಾಗ ಈ ಟೈಮಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸಿಗ್ತೀನಿ ಫ್ರೆಂಡ್ಸ್. ನಾನು ಈ ಥರ ಫೋನ್ ಕೈಯಲ್ಲಿ ಇಟ್ಕೊಂಡಿದ್ದೀನಲ್ಲ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದ್ರ ಕಡೆ ಅದ್ರ ಸಲುವಾಗಿ ಈ ಸೈಡಲ್ಲಿ ಫೋನ್ ಇದೆಯಲ್ಲ ಕಡೆಗೆ ಈ ಥರ ಪಕ್ಕಡ್ ಹಿಡಿದು ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಒಂದೇ ಕೈಯಿಂದ ಮಾಡ್ತಾಯಿದ್ದೀನಲ್ಲ, ಅದು ಕಡಾಯಿ ಈ ಕಡೆ ಆ ಕಡೆ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಇವಾಗೆ ಇದೇ ಟೈಮಲ್ಲಿ ನಮಗೆ ಹಸಿ ಸ್ಮೆಲ್ಲು, ಸಾಬುದಾನ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು ಫ್ರೆಂಡ್ಸ್. ಇವಾಗ ನೋಡಿ, ಕಾಣಿಸ್ತಾ ಇದೆಯಾ? ಇವಾಗ ಈ ಥರ ಆಗಿದೆ ಅಂದರೆ ಒಂದು 10 ನಿಮಿಷ ಆದರೂ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು ಫ್ರೆಂಡ್ಸ್. ಚೆನ್ನಾಗಂದರೆ ಚೆನ್ನಾಗಿ ಇದೇ ಟೈಮಲ್ಲಿ ನಮಗೆ ಟೇಸ್ಟ್ ಬರೋದು, ಟೇಸ್ಟ್ ಹೆಂಗಿರೋ ಆಗೋದು ಹೋಗೋದು ಅನ್ನೋದು ಇದೇ ಟೈಮಲ್ಲಿ ಗೊತ್ತಾಗುತ್ತೆ ನಮಗೆ. ಇವಾಗ ನೋಡಿ, ಈ ಥರ ಒಂದು ಮಿನಿಮಮ್ ಒಂದು 10 ನಿಮಿಷ ಈ ಥರ ಮಿಕ್ಸ್ ಮಾಡಿದ್ದೀನಿ. ಇವಾಗ ನಾವು ಇದೇ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ಏನು ಆಲೂಗಡ್ಡೆ ಕುದಿಸಿದ್ದೀನಲ್ಲ, ಅದ್ರ ಮೇಲಿಂದ ಸಿಪ್ಪೆ ತೆಗೆದು ಈ ಥರ ಕಟ್ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಇವಾಗ ಇದೇ ಟೈಮಲ್ಲಿ ನೋಡಿ ಆಲೂಗಡ್ಡೆ ಆ್ಯಡ್ ಒಂದು 50% ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ತಿರುಗಿಸಾದ್ಮೇಲೆ ಆಲೂಗಡ್ಡೆ ಏನು ಕಟ್ ಮಾಡಿದ್ದೀನಲ್ಲ, ಕುದಿಸಿರೋ ಆಲೂಗಡ್ಡೆ, ಇವಾಗ ಇದೇ ಟೈಮಲ್ಲಿ ಶೇಂಗಾ ಪೌಡಿ ಮತ್ತು ಆಲೂಗಡ್ಡೆ ಎರಡೂ ಮಿಕ್ಸ್ ಎರಡೂ ಇದೇ ಟೈಮಲ್ಲಿ ನಾವು ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದು 50% ಸಾಬುದಾನದು ಹಸಿ ಸ್ಮೆಲ್ ಹೋಗಿದೆ ಅಲ್ಲ ಫ್ರೆಂಡ್ಸ್, ಇದೇ ಟೈಮಲ್ಲಿ ನಾವು ಎರಡೂ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ನೋಡಿ, ಮಿಕ್ಸ್ ಎರಡು ಮಾಡಿಕೊಂಡು ಮಿಕ್ಸ್ ಮಾಡಾದ್ಮೇಲೆ ಮತ್ತೆ ವಿಡಿಯೋ ಹಿಡ್ದಿದ್ದೀನಿ ನೋಡಿ. ಇವಾಗ ಒಂದು ಸಣ್ಣ ಉರಿ ಇಟ್ಕೊಂಡು ಒಂದು 10 ನಿಮಿಷ ಬೆಂದರೆ ಸಾಕು ಫ್ರೆಂಡ್ಸ್. ಸೂಪರ್ ಆದ ನಮ್ಮ ಸಾಬುದಾನ ಖಿಚಡಿ ಸೂಪರ್ ಅಂದರೆ ಸೂಪರ್, ಕೇಳಲೇಬೇಡಿ, ಅಷ್ಟು ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ನನ್ನ ಇಬ್ಬರು ಮಕ್ಕಳು ಉಪವಾಸ ಇಲ್ಲ ಅಂದರೂ ನನ್ನ ಮಗ ಕೂಡ ಊಟ ಮಾಡಿದ್ದಾನೆ. ಒಂದು 10 ನಿಮಿಷ ಬೆಂದರೆ ಸಾಕು ಫ್ರೆಂಡ್ಸ್. ಸಣ್ಣ ಉರಿ ಇಟ್ಕೋಬೇಕು. ಒಂದು 10 ನಿಮಿಷ ಮುಚ್ಚಾದ್ಮೇಲೆ ನೋಡಿ ಯಾವ ರೀತಿ ಆಗಿದೆ ಅಂತ ನೀವೇ ನೋಡಿ. ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ ಫ್ರೆಂಡ್ಸ್. ನೀವು ಒಂದು ಸಲ ನೀವು ಹಾಗೆ ಮಾಡಿಕೊಂಡು ಊಟ ಮಾಡಿದ್ರೂ ನಡೆಯುತ್ತೆ. ಬೆಳಗ್ಗೆ ನಾವು ಟಿಫನು ಅದೆಲ್ಲ ಏನು ಬೆಳಗ್ಗೆ ಮಾಡ್ತೀವಲ್ಲ, ಆ ಟೈಮಲ್ಲಿ ಕೂಡ ತಿಂದ್ರೂ ನಡೆಯುತ್ತೆ. ತುಂಬ ಅಂದರೆ ತುಂಬ ಹೆಲ್ತಿಗೆ ಒಳ್ಳೆಯದು ಕೂಡ. ನೋಡಿ, ಕರೆಕ್ಟಾಗಿ ಬೆಂದಿದೆ ನೋಡಿ ಫ್ರೆಂಡ್ಸ್. ಇವಾಗ ನಿಮ್ಮ ಎದುರುಗಡೆನೇ ಕಾಣಿಸ್ತಾ ಇದೆಯಲ್ವಾ ನೋಡಿ, ಸೂಪರಾಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ಕರೆಕ್ಟಾಗಿ ಆಗಿದೆ. ನೋಡಿದ್ರೇ ಬಾಯಿಗೆ ನೀರು ಬರ್ತಾಯಿದೆ, ಅಷ್ಟು ಸೂಪರಾಗಿದೆ ಫ್ರೆಂಡ್ಸ್. ಇವಾಗ ನಾನು ಗ್ಯಾಸ್ ಆಫ್ ಮಾಡಿ ಇವಾಗ ಬಿಡ್ತೀನಿ. ಒಂದು ಹಾಗೆ ಒಂದು 2 ನಿಮಿಷ ಆದರೂ ಬಿಟ್ಬಿಡ್ತೀನಿ. ಹೀಗೆ ತಿರುಗಿಸಿ, ಏನಕ್ಕಂದರೆ ತಳ ಹಿಡ್ದಿರೋದು ಸ್ವಲ್ಪ ತಿರುಗಿಸ್ತಾ ಇರಬೇಕಲ್ಲ ಫ್ರೆಂಡ್ಸ್. ಏನಕ್ಕಂದರೆ ಒಂದು 10 ನಿಮಿಷ ಮುಚ್ಚಿದ್ದೀವಲ್ಲ. ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀನಿ. ಸೂಪರ್ ಕಾಣಿಸ್ತಾ ಇದೆ ಇವಾಗ ನೋಡಿ ಫ್ರೆಂಡ್ಸ್. ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀನಿ ನಿಮ್ಮ ಎದುರುಗಡೆನೆ. ಸೂಪರ್, ನಿಜವಾಗ್ಲೂ ನಾನಂತೂ ಕೇಳಲೇಬೇಡಿ ಫ್ರೆಂಡ್ಸ್. ಸೂಪರಾಗಿ ನಾನು, ನನ್ನ ಮಗಳು, ನನ್ನ ಮಗ 3 ಜನ ಊಟ ಮಾಡಿದ್ದೀವಿ. ಚೆನ್ನಾಗಾಗಿತ್ತು, ಒಂದು ಸ್ವಲ್ಪ ಕೂಡ ಉಳಿದಿಲ್ಲ, ಅಷ್ಟು ಸೂಪರಾಗಿದೆ ನೋಡಿ. ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ ನೋಡಿ. ಇದ್ರ ಜೊತೆ ಬೇರೆ ಟೈಮಲ್ಲಿ, ಉಪವಾಸ ಟೈಮಲ್ಲಿ ಬೇಡ, ಇದ್ರ ಜೊತೆ ಏನಾದರೂ ಮೊಸರು ಏನಾದರೂ ಇದ್ರೂ ನಡೆಯುತ್ತೆ. ಸೂಪರ್ ಅಂದರೆ ಸೂಪರ್ ಫ್ರೆಂಡ್ಸ್. ನೀವು ಕೂಡ ಬರೋ ವರ್ಷ ಅಥವಾ ಯಾವಾದರೂ ಖಾಲಿ ಟೈಮು, ಬೆಳಗ್ಗೆ ಟೈಮು ಮಾಡಿಕೊಂಡು ತಿನ್ನಿ. ನಾನಂತೂ ಈ ಥರ ಮಾಡಿದ್ದೀನಿ, ನಿಮಗೆ ಇಷ್ಟ ಆದರೆ ನೀವು ಕೂಡ ಮಾಡಿಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಹಾಗೆ ಹೊಸದಾಗಿ ನೋಡೋರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತೆ ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.
ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಹಾಗೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಇಷ್ಟ ಆದರೆ ನೀವು ಕೂಡ ಮಾಡಿಕೊಂಡು ತಿನ್ನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬೈ ಫ್ರೆಂಡ್ಸ್ ಎಲ್ಲರಿಗೂ. ಮತ್ತು ಇನ್ನೊಂದು ವ್ಲಾಗೊಂದಿಗೆ ಅಥವಾ ರೆಸಿಪಿದೊಂದಿಗೆ ಸಿಗ್ತೀನಿ. ನೀವು ಇಷ್ಟ ಆದರೆ ಈ ಥರ ಮಾಡ್ಕೊಂಡು ತಿನ್ನಿ. ಬೈ ಫ್ರೆಂಡ್ಸ್ ಎಲ್ಲರಿಗೂ. ಹಾಗೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಕ್ಲಿಯರಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ನೀವು ಕೂಡ ನೋಡಿ ಟ್ರೈ ಮಾಡಿ. ಸೂಪರಾಗಿ ಇದೇ ಥರ ಸೇಮ್ ಟು ಸೇಮ್ ಇದೇ ಥರ ಟ್ರೈ ಮಾಡಿ. ಚೆನ್ನಾಗಿ ಎಷ್ಟು ಚೆನ್ನಾಗಿ ನಿಮ್ಮ ಎದುರುಗಡೆನೇ ಜೂಮಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಸೂಪರಾಗಿರುತ್ತೆ ಟೇಸ್ಟು. ಒಂದು ಒಂದು ಸ್ಪೂನ್ ತಿಂದು ನೋಡ್ತಾ ಇದ್ದೀನಿ. ಹಾಗೆ ಬಾಯ್ ಬಾಯ್ ಹೇಳ್ತೀನಿ. ಮತ್ತು ನಾಳೆ ಸಿಗ್ತೀನಿ ಫ್ರೆಂಡ್ಸ್, ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ ಅಥವಾ ಬ್ಲಾಗೊಂದಿಗೆ ಸಿಗ್ತೀನಿ. ಪೂರ್ತಿ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ, ಮತ್ತು ನಾಳೆ ಸಿಗೋಣ.